ನೆನಪಿರಬೇಕಾದ ಸಂಗತಿ ಏನು ಅಂದರೆ, ದೇವತೆಗಳು ಯಾವತ್ತೂ ಕೂಡ ತಮ್ಮ ಸ್ವಂತಕ್ಕಾಗಿ ಯಾವತ್ತೂ ಪ್ರಾರ್ಥನೆ ಮಾಡಲ್ಲ. ಇದು ನಮ್ಗೆ ಮೊದಲು ಅರ್ಥ ಆಗಬೇಕಾದ ಸಂಗತಿ. ಲೋಕಕ್ಕೆ ತೊಂದರೆ ಆಗ್ತಾ ಇದೆ ಅನ್ನುವುದನ್ನು ಅವರು ಮನಸ್ಸಿಗೆ ತಂದುಕೊಂಡಾಗಲೇ ಪ್ರಾರ್ಥನೆ ಮಾಡೋದು ಹೊರತು ವೈಯಕ್ತಿಕವಾಗಿ ಅವರಿಗೆ ತುಂಬ ಕಾಟ ಆಗುತ್ತೆ. ರಾಕ್ಷಸರ ಬಲ ವರಬಲದಿಂದ ದೊಡ್ಡದಾದಾಗ ಅವರು ತುಂಬ ತೊಂದರೆಗಳನ್ನು ಕೊಡ್ತಾರೆ. ಕೊಟ್ಟಾಗ ಅವರು ಅದನ್ನು ಯಾವುದನ್ನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ಅವರಿಗೆ ಕಷ್ಟ ಸುಖ ಬಂದಾಗಲೇ ಯಾವತ್ತೂ ಬೇಡ ಹೇಳಿದವರು, ಬೇಡ ಅಂತ ಹೇಳದವರು, ದುಃಖ ಬಂದಾಗ ಬೇಡ ಅಂತ ಹೇಗೆ ಹೇಳುವುದು ಅಂತ ಅವರು ಅದನ್ನು ಸಹಿಸಿಕೊಳ್ತಾರೆ. ಆದರೆ ಲೋಕದ ವ್ಯವಸ್ಥೆ ಹಾಳಾಗುವ ಪ್ರಸಂಗ ಬಂದಾಗ ಇಡೀ ಜೀವರಾಶಿಯೇ ತೊಂದರೆಗೀಡಾಗುತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಪರವಾಗಿ ಲೋಕೋಪಕಾರಕ್ಕಾಗಿ ಭಗವಂತನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ದೇವರು ಈ ಮಾತನ್ನು ಹೇಳ್ತಾನೆ, ನೀವು ಪ್ರಾರ್ಥನೆ ಮಾಡುವುದು ನಿಮಗೋಸ್ಕರ ಅಲ್ಲ ಅಂತ ನನಗೆ ಗೊತ್ತು. ಜನಗಳಿಗೆ ತುಂಬ ತೊಂದರೆ ಆಗಿದೆ, ಹೆಣ್ಣು ಮಕ್ಕಳ ಪಾಡು ಅತ್ಯಂತ ಹೀನಾಗಿದೆ. ಈ ಸ್ಥಿತಿಯನ್ನು ತಪ್ಪಿಸ್ಲಿಕ್ಕೋಸ್ಕರ ಯಜ್ಞಗಳು ನಾಶ ಆಗ್ತಾ ಇವೆ, ಅವರಿಗೆ ನಿತ್ಯದ ಬದುಕನ್ನೇ ನಡೆಸುವುದು ದುಸ್ತರವಾಗಿದೆ ಅನ್ನುವ ಕಾರಣಕ್ಕಾಗಿ ನೀವು ಪ್ರಾರ್ಥನೆಯನ್ನು ಏನು ಮಾಡಿದ್ದೀರಿ ಅದನ್ನು ನಾನು ಸರಿಯಾದ ಸಮಯವೂ ಬಂದಿದೆ, ನಾನು ಇಲ್ಲೇ ಈ ಯಜ್ಞದ ಭಾಗವನ್ನು ಸ್ವೀಕರಿಸುವಾಗಲೇ ಆ ಯಜ್ಞದ ದ್ರವ್ಯದಲ್ಲಿ, ಆ ಪಾಯಸ ದ್ರವ್ಯದಲ್ಲಿ ನಾನು ಸೇರಿಕೊಳ್ತೇನೆ ಅಂತ ಹೀಗೆ ಹೇಳಿ ಅವರನ್ನು ಸಮಾಧಾನ ಮಾಡಿ ಹೊರಡ್ತಾನೆ.